Hello friend, welcome to my blog. ಈ ದಿನದ ವೆಲ್ಗೋದಲ್ಲಿ ಏನೇನಾಯಿತು ಅಂತ ಬನ್ನಿ.
ನೋಡಿ, ಇಲ್ಲಿ ಪ್ರಾರ್ಥನಾ ಪ್ರಫುಲ್ಲ ಇಬ್ಬರೂ ಸಹ ಕ್ಲೇ ಮಾಡೆಲಿಂಗ್ ಮಾಡ್ತಿದ್ದಾರೆ. ಆ TV ಹತ್ರ ಕೂತ್ಕೊಂಡು ಏನೋ ಮಾಡ್ತಿದ್ದಾರೆ ಅವರು. ಕ್ಲೇ ತಗೊಟ್ಟಿದ್ದೆ, ಅದರಲ್ಲೆಲ್ಲ ಮಾಡಿ ಗಲೀಜು ಮಾಡಿ ಅವ್ರ ಮನೇಲಿ ಇರೋವರೆಗೂ ಮನೆಯೆಲ್ಲ ತುಂಬ ಗಲೀಜು ಮಾಡ್ತಾರೆ.
ಎಲ್ಲೋ ಪ್ರಫುಲ್ಲ, ಈ ಕಡೆ ನೋಡು.
ಅವ್ರದ್ದೇ ಆದಂಥ ಆಟ ಪಾಠಗಳಲ್ಲಿ ಇರ್ತಾರೆ.
ಎದ್ದಿ ಕಡೆ ಬಾ ಹಂಗೆ.
ನೋಡ್ತಾ ಇರ್ಬೋದು.
ಪ್ರಫು, ಎದ್ದಿ ಕಡೆ ಬಾ.
ಆ ಕ್ಲೇ ಮಾಡೆಲಿಂಗ್ ಎತ್ಕೊಂಡ್ಬಿಟ್ಟು ಅದನ್ನು ಕ್ಲೀನಾಗಿ ಉಜ್ಜಿ ಕೈ ಕಾಲು ಎಲ್ಲ ಗಲೀಜು ಮಾಡ್ಕೋತಾರೆ.
ಬಾರೆ. ನಿಂಗೆ ಕಾಣಿಸ್ತಾ ಇಲ್ಲ.
ನೋಡ್ರಿ, ಚಾಕು ತೊಗೊಂಬಂದು ಈಗ ಅಲ್ಲೆಲ್ಲ ಗಲೀಜು ಮಾಡ್ತೀರಾ ಅಂದಿದ್ದಕ್ಕೆ ಈಗ ಪೇಪರಲ್ಲಿ ಮತ್ತು ರಟ್ಟಲ್ಲಿ ಇಟ್ಕೊಂಡು ಮಾಡ್ತಾಯಿದ್ದಾರೆ. ಅವಳು ಚಪಾತಿ ತಟ್ತಾ ಇದ್ದಾಳೆ ಪ್ರಫುಲ್ಲ. ನೋಡಿ, ಅಲ್ಲಿ ರೋಲ್ ಮಾಡ್ತಿದ್ದಾಳೆ ನೋಡ್ರಿ ಅದನ್ನು. ಹೀಗೆ ಅವರ ಸಮಯ ಪ್ರತಿದಿನ ಹಿಂಗೆ ಕಳೀತಾ ಇರುತ್ತೆ. ಇನ್ನು ಸ್ಕೂಲ್ ಬರೋವರೆಗೂ ಅವರು ಕೆಲವೊಂದು ಆಟಗಳು, ವಸ್ತುಗಳು ಎಲ್ಲ ಸಹ ಹಾಳು ಮಾಡೋವಂಥದ್ದೇ ಮಕ್ಕಳದು. ಅದರಲ್ಲೂ ಸ್ವಲ್ಪ ಸಂತೋಷ ಅನ್ನೋದಿರುತ್ತೆ. ನೋಡ್ತಾ ಇದ್ದೀರಲ್ಲ, ನೋಡಿರಿ ಯಾವ ರೀತಿ ಮಾಡ್ತಿದ್ದಾರೆ ಇವರಿಬ್ಬರೂ. ಇವಳು ಏನೋ ಗೊಂಬೆ ಮಾಡಿದ್ದಾಳೆ, ಪ್ರಾರ್ಥನಾ ತೋರಿಸ್ತಾ ಇದ್ದಾಳೆ ವಿಡಿಯೋಗೆ. ಬ್ಲೂ ಕಲರ್, ಅದ್ರ ಮೇಲೆ ಯೆಲ್ಲೋ ಕಲರು. ನೆಕ್ಸ್ಟು ಅವರು ಸ್ನಾನ ಮಾಡಿಕೊಂಡು, ನಾವು ಸ್ನಾನ ಮಾಡಿ ಟಿಫನ್ ಮಾಡಿ ಇಬ್ಬರನ್ನೂ ರೆಡಿ ಮಾಡ್ತಾಯಿದ್ದೀನಿ. ರೆಡಿ ಮಾಡಿ ನಾವು ಸ್ವಲ್ಪ ನಮ್ಮ ತೋಟ ಇದೆಯಲ್ಲ, ಅಲ್ಲಿ ಹೋಗಿ ಸ್ವಲ್ಪ ಕೆಲವೊಂದು ವೀಡಿಯೋಸ್ ಮಾಡೋಣ ಅಂತ ಹೇಳಿಬಿಟ್ಟು ಫೈನಲಿ ಈ ರೀತಿ ನಾನು ರೆಡಿ ಮಾಡಿದ್ದೀನಿ. ಸಿಂಪಲ್ಲಾಗಿ ಲಂಗ ಬ್ಲೌಸ್ ಇತ್ತು, ತುಂಬ ಹಳೇದಿದು. ಇದನ್ನು ರೆಡಿ ಮಾಡಿಬಿಟ್ಟು ಕೆಲವೊಂದು ಸ್ಕಿಟ್ ಹೇಳ್ಕೊಟ್ಟೆ ಅವ್ರಿಗೆ. ಅದನ್ನು ಇವರು ಮಾಡ್ತಿದ್ದಾರೆ, ನಿಮಗೆ ಹಾಯ್ ಹೇಳ್ತಿದ್ದಾರೆ ನನ್ನ ಮಕ್ಕಳು. ಏನಂದರೆ ನಮ್ಮ ಒಂದು ತೋಟದಲ್ಲಿ ಗುಲಾಬಿ ಹೂ ಜಾಸ್ತಿ ಬೆಳೆದಿದೆ, ಅದು ಚಿಕ್ಕದು ನೋಡ್ತಾ ಇದ್ದೀರಲ್ಲ, ಅದನ್ನು ಪ್ರಾರ್ಥನಾ ಪ್ರಫುಲ್ಲ ಇಬ್ಬರು ಕೀಳ್ತಿದ್ದಾರೆ. ಅದರಲ್ಲಿ ಮುಳ್ಳಿರುತ್ತಲ್ಲ, ಆ ಮುಳ್ಳು ಕೀಳಕ್ಕೆ ಹೋಗಿ ಪ್ರಫುಲ್ಲಗೆ ಕೈಗೆ ಚುಚ್ಕೊಬಿಡ್ತು. ಆಗ ಅವ್ರ ಅಕ್ಕ ಹೇಳ್ತಿದ್ದಾಳೆ, ಆಗಲ್ಲ ಕೀಳೋದು, ಈ ಥರ ಕೀಳಬೇಕು, ಮುಳ್ಳನ್ನು ಮುಟ್ಬೇಡ ಅಂತ ಹೇಳಿದವಾಗ ಪ್ರಫುಲ್ಲಗೆ ಕೊಡ್ತಾವಳೆ. ಆ ಥರ ಕೆಲವೊಂದು ಸುಮ್ಮನೆ ಅದ್ರ ಜೊತೆ ಎಂಜಾಯ್ ಮಾಡೋ ರೀತಿಯಲ್ಲಿ ಮಕ್ಕಳನ್ನ ನಾನು ಆ ರೀತಿಯಲ್ಲಿ ಮಾಡಿದೆ. ನೆಕ್ಸ್ಟ್ ಇನ್ನೊಂದು ಸತಿ ಅದನ್ನೇ ಮಾಡೋಕ್ಕೆ ಹೋಗ್ತಾ ಇದ್ದಾಳೆ ಅವಳು, ಸರಿಯಾಗಿ ಮಾಡಿಲ್ಲ ಅಂತೇಳ್ಬಿಟ್ಟು ಪ್ರಾರ್ಥನಾ ಪ್ರಫುಲ್ಲ. ನೋಡಿ, ಬಾಳೆ ಗಿಡ ಎಲ್ಲ ಮೊದಲು ಮಳೆ ಇರಲಿಲ್ಲಲ್ಲ, ಈಗ ಮಳೆ ಬಂದಮೇಲೆ ಸ್ವಲ್ಪ ಗ್ರೀನಾಗಿ ಒಂಥರ ನೋಡೋದಕ್ಕೂ ಕಣ್ಣಿಗೆ ಹಬ್ಬದ ರೀತಿಯಲ್ಲಿ ಕಾಣಿಸ್ತಿದೆ. ಮತ್ತು ಆ ರೋಸ್ನ ಇಬ್ಬರು ಸಹ ಮುಡ್ಕೊತಾ ಇದ್ದಾರೆ. ಆ ಕಿತ್ತಿರೋವಂಥದ್ದು ತುಂಬ ಅರಳಿಬಿಟ್ಟಿದೆ, ಮಳೆ ಜಾಸ್ತಿ ಇತ್ತಲ್ಲ ಇತ್ತೀಚೆಗೆ. ಹಾಗಾಗಿ ನೋಡಿರಿ, ಇಬ್ಬರು ಸಹ ಹೂ ಮುಡ್ಕೊಂಡು ಆಟ ಆಡಿಕೊಂಡು ಬೆಸ್ಟ್ ಫ್ರೆಂಡ್ ಅಂತ ಹೇಳ್ಕೊಂಡಿದ್ದಾರೆ. ನೆಕ್ಸ್ಟು ಈ ಕಡೆ ಈ ಡ್ರ್ಯಾಗನ್ ಫ್ರೂಟ್ ಎಲ್ಲ ಇದೆಯಲ್ಲ, ಈ ಕಡೆ ಬಂದರೆ, ಈ ಕಡೆ ಬಂದಾಗ ಅವರು ಒಂದು ಡ್ಯಾನ್ಸ್ ಆಡ್ತೀನಿ ಅಂತ ಹೇಳ್ಬಿಟ್ಟು ಆಡೋದಕ್ಕೆ ಹೋದರು. ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಅವರು ಸೈಲೆಂಟಾಗಿ ನಾಚ್ಕೊತಾ ಇದ್ದಾರೆ. ಈ ಬಾಳೆ ಎಲೆ ನೋಡಿರಿ, ಎಷ್ಟು ಗ್ರೀನ್ ಇದೆ. ತುಂಬ ಮಳೆ ಬಂದು ಎಲ್ಲ ನೋಡೋದಕ್ಕೆ ತುಂಬ ಸೂಪರಾಗಿ ಕಾಣಿಸ್ತಿದೆ ನಮ್ಮ ತೋಟ.
ಇನ್ನೊಮ್ಮೆ ಯಾವತ್ತಾದರೂ ನಾನು ಅದು ಪೂರ್ತಿ ವಿಡಿಯೋ ಮಾಡಿ ಒಂದು ಸತಿ ತೋರಿಸ್. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.